ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
ಓಂ ಶಕ್ತಿ. ನಾವು ತಪ್ಪು ಮಾಡಿಬಿಟ್ಟು ಕೆಟ್ಟ ಉದ್ದೇಶದೊಂದಿಗೆ ಮಾತ್ರವೇ ಬರುತ್ತಿದ್ದೇವೆ. ಹಾಗಿದ್ದರೂ ಸಹ ಅಮ್ಮ ನಮ್ಮನ್ನು ದಂಡಿಸಲಿಲ್ಲವಲ್ಲ ಎಂದು ನೆನೆಯಬೇಡ. ಎಲ್ಲದಕ್ಕೂ ಸೇರಿಸಿ ನಿನಗೆ ಚಾಟಿ ಏಟು ಕೊಟ್ಟರೆ ನಿನ್ನಿಂದ ತಾಳಲು ಆಗುವುದಿಲ್ಲ. ಮಣ್ಣಿನ ದೀಪದಿಂದ ಬೆಳಗಿದ ಮನೆಯಲ್ಲಿ ಹುಳುವಿನ ಹಾಗೆ ಆಗಿಬಿಡುವೆ. ನನ್ನ ನಿದರ್ಶನವನ್ನು ತಪ್ಪಾಗಿ ಲೆಕ್ಕ ಹಾಕಿ ತಪ್ಪಾಗಿ ಉಪಯೋಗಿಸಲು ಪ್ರಯತ್ನಿಸಬೇಡ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.